ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಯಾರೂ ಕೂಡ ತಮ್ಮ ಉಪಯೋಗಕ್ಕೆ ಅಕ್ಕಿಗಳನ್ನು ತೆಗೆದುಕೊಂಡು ಬೇರೆಯವರಿಗೆ ಮಾರಾಟ ಮಾಡಬಾರದು. ಆದರೆ ಮಾರಾಟ ಮಾಡಿರೋ ಬಗ್ಗೆ ಈಗಾಗಲೇ ಸಾಕಷ್ಟು ದೂರುಗಳು ಜಿಲ್ಲಾಡಳಿತದ ಗಮನಕ್ಕೆ ಬಂದಿರುವಂಥದ್ದು. ಆಹಾರ ಇಲಾಖೆಗೆ ದೂರುಗಳು ಬಂದಿವೆ. ದೂರು ಬಂದ ಹಿನ್ನೆಲೆಯಲ್ಲಿ ಈಗ ಮತ್ತೊಮ್ಮೆ ಸುತ್ತೋಲೆಯನ್ನು ಆಹಾರ ಇಲಾಖೆ ಹೊರಡಿಸಿರುವಂಥದ್ದು. ಪ್ರತಿ ನ್ಯಾಯಬೆಲೆ ಅಂಗಡಿಗಳ ಮುಂಭಾಗದಲ್ಲಿ ಈ ರೀತಿಯ ಒಂದು ಬೋರ್ಡನ್ನು ಅಳವಡಿಕೆ ಮಾಡಬೇಕು. ಅನ್ನಭಾಗ್ಯ ಯೋಜನೆಗೆ ಕೊಡುವಂತಹ ಅಕ್ಕಿಯನ್ನು ತಮ್ಮ ಉಪಯೋಗಕ್ಕೆ ಮಾತ್ರ ಬಳಕೆ ಮಾಡಿಕೊಳ್ಬೇಕು. ಅಥವಾ ನೀವೇನಾದರೂ ಅಕ್ಕಿ ತೆಗೆದುಕೊಂಡು ಬೇರೆಯವರಿಗೆ ಮಾರಾಟ ಮಾಡಿದರೆ ನಿಮಗೆ ಅಲ್ಲಿ ಅಕ್ಕಿ ಬೇಕಾಗಿಲ್ಲ, ಅಕ್ಕಿ ಅವಶ್ಯಕತೆ ಇಲ್ಲ ಅಂತ ಪರಿಗಣಿಸಿ ರದ್ದು ಮಾಡುವುದಕ್ಕೆ ಈಗ ಮುಂದಾಗಿದ್ದಾರೆ. ಅರ್ಹತೆಗೆ ರದ್ದು ಮಾಡ್ತೀವಿ ಅಂತ ಹೇಳಿ ಪ್ರತಿ ನ್ಯಾಯಬೆಲೆ ಅಂಗಡಿಗಳ ಮುಂಭಾಗದಲ್ಲಿ ಬೋರ್ಡನ್ನು ಅಳವಡಿಕೆ ಮಾಡುತ್ತಿದೆ. ಇದಕ್ಕಿರುವ ನಿಯಮಗಳೇನು ಅಂದರೆ, ಈ ಬಗ್ಗೆ ಸಾಕಷ್ಟು ದೂರುಗಳು ಬಂದಲ್ಲಿ ಆಯಾ ವಲಯದ ಫುಡ್ ಆಫೀಸರ್ಸ್ ಮತ್ತು ನ್ಯಾಯಬೆಲೆ ಅಂಗಡಿಗಳವರ ಗಮನಕ್ಕೆ ಬಂದಾಗ ಅಧಿಕಾರಿಗಳ ಗಮನಕ್ಕೆ ತಂದು ಅವರನ್ನು ಪರಿಶೀಲನೆ ಮಾಡಿ ಮಾರಾಟ ಮಾಡ್ತಾರಾ ಇಲ್ವಾ ಅಂತ ಪರಿಶೀಲನೆ ಮಾಡಿ ಕಾರ್ಡನ್ನು ರದ್ದು ಮಾಡಬೇಕು ಅಂತ ಹೇಳಿ ಹೊರಟಿರುವಂಥದ್ದು. ಈ ಹಿಂದೆ ಈ ನಿಯಮ ಇದೆ. ಈಗ ಉಚಿತವಾಗಿ ಅಕ್ಕಿ ಸಿಗ್ತಾ ಇರುವ ಹಿನ್ನೆಲೆಯಲ್ಲಿ ಹಣದಾಸೆಗಾಗಿ ಕೆಲವರು ಅಕ್ಕಿಯನ್ನು ಮಾರಿಕೊಳ್ತಿದ್ದಾರೆ. ಅದರಿಂದಾಗಿ ಇದು ದುರುಪಯೋಗವಾಗ್ತಾ ಇದೆ. ಆದರೆ ಅವರಿಗೆ ಅಕ್ಕಿ ಬೇಕಾಗಿಲ್ಲ. ಆ ನಿಟ್ಟಿನಲ್ಲಿ ಅಂತಹ ಕಾರ್ಡ್ಗಳನ್ನು ರದ್ದು ಮಾಡೋಣ ಎಂದು ಹೊರಟಿರುವುದು. ಕಾರ್ಡ್ ರದ್ದು ಮಾಡಲಿಕ್ಕೆ ಆಹಾರ ಇಲಾಖೆ ಮತ್ತೊಂದು ಮಾರ್ಗವನ್ನು ಕಂಡುಕೊಳ್ತಾ ಅನ್ನೋದು ಒಂದು ಅನುಮಾನ ಮೂಡುತ್ತೆ. ಜೊತೆಗೆ ಈ ರೀತಿಯಾಗಿ ಅಕ್ಕಿಯನ್ನು ಮಾರಾಟ ಮಾಡ್ತಾ ಇರುವಂಥದ್ದು ಗ್ರಾಮಾಂತರ ಪ್ರದೇಶಗಳಲ್ಲಿ ಕಂಡು ಬರ್ತಾ ಇದೆ. ಯಾರು ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ರು ಅಂತಹ ಕಾರ್ಡ್ಗಳ ಮೇಲೆ ಈಗ ಆಹಾರ ಇಲಾಖೆಯವರು ಕಣ್ಣಿಟ್ಟಿರುವಂಥದ್ದು. ಸರ್ಕಾರದ ಈ ನಿರ್ಧಾರ ಸರಿಯಾ ಅಥವಾ ತಪ್ಪಾ? ಸರಿಯಾಗಿದ್ದಲ್ಲಿ ಎಸ್ ಎಂದು, ತಪ್ಪಾಗಿದ್ದಲ್ಲಿ ನೋ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಈಗಲೇ ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.